ನವಾಜ್ ಅವ್ರ ಕಳ್ಳಿ. ಅಯ್ಯೋ ಅಪ್ಪ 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 ಅಮ್ಮ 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 ಅಣ್ಣ, ಏನಣ್ಣ ಮೂವಿ Dasarahalli.
ಸೂಪರ್.
ಇಲ್ಲ ಅಣ್ಣ, ಏನಂದ್ರೆ ನೋಡಿ, Dasarahalli ಅಂತ ಅಂದ್ಬಿಟ್ಟು ಸಿನಿಮಾ ಇವತ್ತು ರಿಲೀಸ್ ಆಗಿದೆ.
ಸೂಪರ್.
ಸೊ ಮೈನ್ ಸಿನಿಮಾದೊಂದು ಮೈನ್ ಉದ್ದೇಶ ಏನಂದ್ರೆ ಒಂದು ಸೋಷಲ್ ಒಂದು ಮೆಸೇಜ್ ಸಿನಿಮಾದಲ್ಲಿ. ಸೊ ಆ ಮೆಸೇಜ್ ಏನಂದ್ರೆ, ಎಣ್ಣೆ ಹೊಡೆಯೋದು ಇವಾಗ ನಾವೆಲ್ಲ ಜಾಲಿಗೋಸ್ಕರ ಹೊಡಿತೀವಿ, ಮಚ ಬಾ ಮಚ ನೈಟ್ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಹುಡುಗರೆಲ್ಲ ಹೋಗ್ತೀವಿ, ಎಣ್ಣೆ ಮಾಡ್ತೀವಿ, ಎಣ್ಣೆ ಹೊಡಿತೀವಿ, ಎಲ್ಲ ಜಾಲಿ ಎಂಜಾಯ್ ಮಾಡ್ತೀವಿ. ಬಟ್ ಎಷ್ಟು ಜನ ಎಣ್ಣೆಯಿಂದ ಎಷ್ಟು ಎಫೆಕ್ಟ್ ಆಗ್ತಿದೆ, ಎಷ್ಟು ಮನೆಗಳ ಎಫೆಕ್ಟ್ ಆಗ್ತಿದೆ, ಮದುವೆ ಆಗಿರೋ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಹೆಂಗ್ ಹೆಂಗ್ ಅನುಭವಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಕ್ಯೂಟ್ ಆಗಿ ತೋರಿಸ್ಕೊಟ್ಟಿದ್ದಾರೆ Dasarahalli ಅನ್ನೋ ಸಿನಿಮಾ. ಅಣ್ಣ, ಗಿಡ ಮರ ಬೆಳಿಬೇಕಾದ್ರೆ ಬೆಳೆಯುತ್ತೆ ಬಳ್ಳಿ, ಗಿಡ ಮರ ಬೆಳಿಬೇಕಾದ್ರೆ ಬೆಳೆಯುತ್ತೆ ಬಳ್ಳಿ, ಆದ್ರೆ ಕುಡಿಯೋದ್ರಿಂದ ಏನೇನ್ ಎಫೆಕ್ಟ್ ಆಗುತ್ತೆ ಅಂತ ತೋರಿಸಿರೋ ಸಿನಿಮಾನೇ Dasarahalli. ಅದೇ ಕುಡಿಯೋದ್ರಿಂದ ಏನೇನ್ ಎಫೆಕ್ಟ್ ಆಗುತ್ತೆ, ಏನೇನ್ ಇದಾಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅಣ್ಣ. ಅಣ್ಣ ಹೇಳ್ತೀನಿ ನೋಡಿ ಅಣ್ಣ, ಒಂದೇ ಒಂದು ಮಾತು ಅಣ್ಣ, ಇವ್ರು ಡೌದು ರಾಶಿ ಮೇಷ, ಇವ್ರು ಡೌದ್ ಅಣ್ಣ, ಇವ್ರು ಡೌದು ರಾಶಿ ಮೇಷ, ಆದ್ರೆ Dasarahalli ಸಿನಿಮಾದಲ್ಲಿ ಸೂಪರ್ ಆಗಿದೆ ಸಮಾಜ ಸಂದೇಶ. ಸಮಾಜಕ್ಕೆ ಒಂದು
ನಿನ್ಗೆ ಗೊತ್ತಾಯ್ತಾ ಮಚ್ಚ?
ಏನು ಅದೆಲ್ಲ ಬಿಡೋ ಸಿಗರೆಟ್
ಮೇಷ ಮೇಷ ಇವನ್ ಸುಳ್ಳು ಹೇಳ್ತಾನೆ, ಇವ್ರು ಹೆಸರು ಮೇಷನೇ.
ಅಯ್ಯೋ ಅಣ್ಣ, ಏನಿಲ್ಲ ಅಣ್ಣ, ನಾವು ಹೇಳ್ತಿರೋದು ಇವಾಗ ಎಣ್ಣೆ ಅಣ್ಣ, ಒಂದು ಎಣ್ಣೆ ಇವಾಗ ನಾನು ಹೇಳಿದ್ನಲ್ಲ ಅಣ್ಣ, ನಾವೆಲ್ಲ ಅಷ್ಟೇ ಅಣ್ಣ, ಇವಾಗ ಜಾಲಿ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ನಾವಂದ್ರೆ ಎಲ್ಲ ಪ್ರತಿಯೊಬ್ಬರು ಎಣ್ಣೆ ಹೊಡಿತೀವಿ, ಎಂಜಾಯ್ ಮಾಡ್ತೀವಿ. ಎಣ್ಣೆ ಹೊಡೆದ್ಬಿಟ್ಟು ಜಗಳಗಳಾಗುತ್ತೆ, ಧೈರ್ಯ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಆ ಎಣ್ಣೆ ಹೊಡೆಯೋದ್ರಿಂದ ಮನೆಯಲ್ಲಿ ಎಷ್ಟೆಷ್ಟು ಎಫೆಕ್ಟ್ ಆಗ್ತಿದೆ, ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ತಿದೆ, ಅಮ್ಮ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಮದುವೆ ಆಡ್ಗಳೋ ಹೆಂಡತಿ ಆಗಿರ್ಬೋದು, ಮಕ್ ಮಕ್ಕಳಾಗಿರ್ಬೋದು, ಎಲ್ಲ ಎಷ್ಟೆಷ್ಟು ತೊಂದರೆ ಅನುಭವಿಸ್ತಿದ್ದಾರೆ ಅನ್ನೋದು ತುಂಬಾ ಕ್ಯೂಟ್ ಆಗಿ ಒಂದು ತುಂಬಾ ತುಂಬಾ ಕ್ಯೂಟ್ ಆಗಿ ತೋರಿಸಿದ್ದಾರೆ ಅಣ್ಣ.
ಇವ್ರ ಮನೇಲಿ ಅವಾಗ ಅವಾಗ ಆಗ್ತಾ ಇರುತ್ತೆ.
ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ದಾವಣಗೆರೆ ದೋಸೆ ಮೇಲೆ ಹಾಕ್ಬೇಕು ಬೆಣ್ಣೆ, ದಾವಣಗೆರೆ ದೋಸೆ ಮೇಲೆ ಹಾಕ್ಬೇಕು ಬೆಣ್ಣೆ, ಆದ್ರೆ ಪ್ರತಿಯೊಬ್ರು ಬಿಡ್ಬೇಕು ಕುಡಿಯೋದನ್ನ ಎಣ್ಣೆ. ಅರೆ ಕುಡೀರಿ, ಕುಡಿಯೋದೇ ಬಿಟ್ಬಿಡಿ ಅಂತ ಹೇಳ್ತಿಲ್ಲ, ಬಟ್ ಯಾವಾಗಾದ್ರೂ ಲೈಕ್
ಅಣ್ಣ, ಒಂದ್ಸಲ ಹದಿನೈದು ಬೀರ್ ಕುಡೀರಿ ದಿನಕ್ಕೆ.
ಅಣ್ಣ ಏನಂದ್ರೆ ಎಣ್ಣೆ ಹೆಂಗ್ ಕುಡಿಬೇಕಂದ್ರೆ, ಎಣ್ಣೆ ಕುಡಿದ್ಮೇಲೆ ನಾವು ಅಲ್ಲ ನಾವು ಎಣ್ಣೆನ ಕುಡಿದು ಮಜಾ ಮಾಡ್ಬೇಕು, ಆದ್ರೆ ಎಣ್ಣೆ ನಮಗೆ ಕುಡಿಯೋ ತರ ನಾವು ಕುಡಿಬಾರ್ದು ಯಾವತ್ತೂ. ನಾವು ಕುಡಿದ್ಬಿಟ್ಟು ಅದೇ ನಾವು ಕುಡಿದ್ಬಿಟ್ಟು ಎಂಜಾಯ್ ಮಾಡ್ಬೇಕು ಅದನ್ನ, ಆದ್ರೆ ನಮ್ಗೆ ಎಣ್ಣೆ ನಮ್ಮನ್ನ ಕುಡಿದ್ಬಿಟ್ಟು ಅದನ್ನ ಎಂಜಾಯ್ ಮಾಡಬಾರ್ದು, ಆ ಥರ ಯಾವತ್ತೂ ಆಗ್ಬಾರ್ದು.
ಅಯ್ಯೋ.
ನಾವು ನೋಡಿ ಎಣ್ಣೆ ಹೊಡೆದಾಗ ಏನೇನು ಪ್ರಾಬ್ಲಮ್ಸ್, ಎಲ್ಲಾ ಪ್ರಾಬ್ಲಮ್ಸ್ ಆಲ್ಮೋಸ್ಟ್ ಆಗೋದು ಈ ನಶೆಯಲ್ಲೇನೆ. ಎಲ್ಲರೂ ನೀವು ಒಂದ್ಸಲಿ ಯೋಚನೆ ಮಾಡಿ ನೋಡಿ, ಎಲ್ಲರೂ ಅಷ್ಟೇ ಪ್ರತಿಯೊಂದು ಪ್ರಾಬ್ಲಮ್ ಎಲ್ಲ ಆಗೋದು ನಶೆಯಲ್ಲೇನೆ. ಸೊ ನಶೆ ಜಾಸ್ತಿ ಬೇಡ, ಜಾಸ್ತಿ ಎಣ್ಣೆ ಹೊಡೆಯೋದು ಇದೆಲ್ಲ ಬೇಡ. ಯಾವಾಗಾರು ಒಂದ್ಸಲಿ ಯಾವಾಗಾರು ಒಂಚೂರು ಚೂರು ಚೂರು ತಗೊಳ್ಳಿ, ಏನೋ ಟೆನ್ಷನ್ ಇರುತ್ತೆ, ಪ್ರಾಬ್ಲಮ್ ಇರುತ್ತೆ, ಚೂರು ತಗೊಳ್ಳಿ, ತಗೋಬಾರ್ದು ಅಂತಲ್ಲ. ಬಟ್ ಅದರಿಂದ ಏನೇನು ಎಫೆಕ್ಟ್ ಆಗ್ತಿದೆ ಆ ಹಳ್ಳಿ ಕಡೆ ಎಲ್ಲ, ಇವಾಗ ತುಂಬಾ ಹಳ್ಳಿಗಳಿದೆ, ಅಲ್ಲೆಲ್ಲ ಏನೇನು ಎಫೆಕ್ಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಇದಂತೂ ಎಣ್ಣೆ ಬಿಡೋದ್ರ ಬಗ್ಗೆ ಸಿನಿಮಾ ಮಾಡಿದೆ, ಆದ್ರೆ ಒಂದು ಮಾತ್ರ ಹೇಳ್ತೀನಿ ಅಣ್ಣ, ಎಣ್ಣೆ ಹೊಡೆದ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ ಜೋಶು, ಎಣ್ಣೆ ಹೊಡೆದ್ರೆ ಎಲ್ಲರಿಗೂ ಬಂದ್ಬಿಡುತ್ತೆ ಜೋಶು, ಆದ್ರೆ ಎಣ್ಣೆ ಹೊಡೆಯೋದ್ರಿಂದ ಆಗೋ ಎಫೆಕ್ಟ್ ತೋರಿಸಿರೋದು ನಮ್ಮ ಅಣ್ಣ ಉಮೇಶ್. ಏನ್ ಎಫೆಕ್ಟ್ ಆಗುತ್ತೆ ಅಣ್ಣ, ಪ್ರಾಣಗಳೇ ಹೋಗ್ಬಿಡುತ್ತೆ ಅಣ್ಣ, ಪ್ರಾಣಗಳೇ ಹೋಗ್ಬಿಡುತ್ತೆ, ಮರ್ಯಾದೆ ಹೋಗ್ಬಿಡುತ್ತೆ. ನಿಮ್ಗೆ ಕಂಪ್ಲೀಟ್ ಆಗಿ ಮನುಷ್ಯ ಅನ್ನೋದೇ ಯಾರು ನೋಡಲ್ಲ, ಒಂದು ಮೃಗನ್ ತರ ನೋಡ್ತಾರೆ ಎಣ್ಣೆ ಹೊಡಿತಾ ಇದ್ರೆ. ಅದಕ್ಕೆ ಯಾವಾಗಾರು ಒಂಚೂರು ಲೈಟ್ ಆಗಿ ಹೊಡೀರಿ. ತುಂಬಾ ಒಳ್ಳೆ ಒಂದು ಚೆನ್ನಾಗಿ ಒಳ್ಳೆ ಒಂದು ಸಂದೇಶ ಕೊಟ್ಟಿದ್ದಾರೆ Dasarahalli ಅನ್ನೋ ಸಿನಿಮಾ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ಒಂದ್ ಕ್ವಾರ್ಟರ್ ಹೊಡೆದ್ರೆ ಇವ್ನು ಆಗ್ಬಿಡ್ತಾನೆ ಟೈಟು, ಒಂದು ಕ್ವಾರ್ಟರ್ ಹೊಡೆದ್ರೆ ಇವ್ನು ಆಗ್ಬಿಡ್ತಾನೆ ಟೈಟು. ಆದ್ರೆ Dasarahalli ಸಿನಿಮಾದಲ್ಲಿ ಪ್ರತಿಯೊಂದು ಸಕ್ಕದಾಗಿದೆ ಫೈಟು.
ಫೈಟ್ಸ್ ಫೈಟ್ಸ್ ಫೈಟು ಬರೋರ
ಸೆಕೆಂಡ್ ಹಾಫ್ ಫಸ್ಟ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಇತ್ತಲ್ಲ ಮಚ್ಚ ಫೈಟ್ಗಳೆಲ್ಲ ಮಸ್ತಾಗಿ ಮಾಡಿದೀರ.
ಫೈಟ್ಸ್ ಮಾತ್ರ ಅಣ್ಣ ಒಳ್ಳೆ ಒಳ್ಳೆ ಫೈಟ್ಸ್ ಕೊಟ್ಟಿದ್ದಾರೆ. ಒಂದೊಳ್ಳೆ ನಮ್ ನಮ್ಗೇನೆ ಅನ್ಸುತ್ತೆ ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ, ಅಯ್ಯೋ ನಾವು ಇಷ್ಟು ಮಾಡ್ತಿದೀವಲ್ಲ, ಇಷ್ಟು ಕುಡಿತಿದೀವಲ್ಲ, ನಮ್ಮ ಫ್ಯೂಚರ್ ಹಿಂಗಾಗುತ್ತಾ ಅಂತ ಅಂದ್ಬಿಟ್ಟು ಪ್ರತಿಯೊಬ್ರು ಯೋಚನೆ ಮಾಡ್ತಾರೆ. ಸೊ ದಯವಿಟ್ಟು ಕುಡಿಯೋದು ಸ್ವಲ್ಪ ಕಡಿಮೆ ಮಾಡಿ. ನಮ್ಮ ಮಹಾತ್ಮ ಗಾಂಧಿ ಅವರು ಹೇಳಿರ್ಬೋದು ಹೇಳಿರ್ಬೋದು ಕುಡಿತಾ ಬೇಡ ಅನ್ನೋದು, ಅದನ್ನೊಂದು ಲಾಸ್ಟಿಗೆ ಒಂದು ಬರುತ್ತೆ. ಸೊ ತುಂಬಾ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಸತ್ಯ ಏನೋ ಹೇಳ್ತೀರಾ?
ಇಲ್ಲ, ನೀವು ಒಂದೇ ಕ್ವಾರ್ಟರ್ ಹೊಡೆಯೋದು ಇಲ್ಲ, ಎರಡು ಕ್ವಾರ್ಟರ್ ಹೊಡೆಯೋದು ಹೇಳಿಲ್ಲ.
ಹೇಳಿ ಅಣ್ಣ, ಇವರು.
ಹಾ, ಎಣ್ಣೆ ಸಾಂಗ್ ಎಣ್ಣೆ ಸಾಂಗ್ ಹೆಂಗಿತ್ತು ಸತ್ಯ?
ಐ ಸಕ್ಕ.